Hi guys, welcome to another morning. ನಿನ್ನೆ ರಾತ್ರಿ ಲೇಟಾಗಿ ರೀಚ್ ಆದ್ವಿ, ನಿದ್ದೆ ಬಂದ್ಬಿಟ್ಟಿತ್ತು, ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ವಿ.
ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಸೊ ಇವಾಗ ಕನ್ ಕಂಟಿನ್ಯೂ ಮಾಡ್ತೀವಿ.
ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಸೊ ನಾವು ಸೊ ನಾವು ರೂಮ್ಗೆ ಹೋದಾಗ ನಿಮಗೆ ರೂಮ್ ತೋರಿಸ್ತೀವಿ.
ನಾವೀಗ ನಾವೀಗ ಎಲ್ಲಿದ್ದೀವಿ ಅಂದರೆ ಹೈದ್ರಾಬಾದಲ್ಲಿ ಲಕ್ಡಿ ಕಾ ಪೂಲ್ ಅಂತ ಸಿಟಿ, ಅಲ್ಲಿದ್ದೀವಿ ಆಯಿತಾ. ಅಲ್ಲಿ ಯಾಕಿದ್ದೀವಿ ಅಂದರೆ ನೋಡಿ, ಬಸ್ ಸ್ಟಾಪ್ ಎಲ್ಲ ಹೆಂಗೆ. ಇವಾಗ ನಾವು ಯಾವುದೋ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಓಕೆನಾ? ನೀವು ಅನ್ಕೊಂಡಿದ್ದೀರಾ ನಾವಿಬ್ಬರೇ ಇದ್ದೀವಿ ಅಂತ, ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ.
ಯಾರೆಲ್ಲಿ ಗೆಸ್ ಮಾಡಿ?
ಯಾರಿರ್ಬೋದು ಹೇಳಿ? ವೆಯ್ಟ್ ಮಾಡಿ ತೋರಿಸ್ತೀನಿ.
ಯಾರಾದರೂ ನಮ್ಮ ಕನ್ನಡದವ್ರ ಫಿಲಿಮ್ ಆಕ್ಟ್ರಾ? ಇಲ್ಲ,
ಏನಾಯ್ತು ಏನಾಯ್ತು ಏನು ಕನ್ನಡ ಫಿಲ್ಮ್ ಆಕ್ಟ್ರು ಹೇಳು?
ಯಾರೂ ಇಲ್ಲ. ಇವಾಗ ಯಾರಿದ್ದಾರೆ ಅಂದ್ರೆ ಅಪ್ಪ ಇದ್ದಾರೆ,
ನಮ್ಮ ಮಗುನ ಹೇರ್ ಸ್ಟೈಲ್ ನೋಡಿ, ಹೇರ್ ಸ್ಟೈಲ್ ಹೆಂಗಿದೆ,
ಅಪ್ಪ ಇದ್ದಾರೆ.
ನಾನೇ ಮಾಡಿದ್ದು.
ಸೊ ನಮ್ಮ ಜೊತೆ ಯಾರಿದ್ದಾರೆ ಅಂತ ರಿವೀಲ್ ಮಾಡೋ ಟೈಮ್ ಬಂತು.
ಕಟ್ ಮಾಡ್ಬಿಡಿ.
ಸೊ ಇವಾಗ ಯಾರು ಬಂದಿದ್ದಾರೆ ಅಂತ ನಿಮಗೆ ರಿವೀಲ್ ಮಾಡೋ ಟೈಮ್. ಇವಾಗ ನಾನು ರಿವೀಲ್ ಮಾಡ್ತೀನಿ, ಬನ್ನಿ.
ನೋಡಿ ಫ್ರೆಂಡ್ಸ್, ಅವ್ರ ಅಪ್ಪನ ಹತ್ರ ಕಷ್ಟ ತೋಡ್ಕೋತಾವಳೆ.
ಮಾದಿಪುರಂ
ನಮ್ಮಮ್ಮ ಹೊಡೆದ್ಲು, ಬೈದ್ಲು.
ಎಲ್ಲ ಹೇಳ್ತಾ ಇದ್ರು ಮಗಳು. ಓಕೆ, ನೋಡೋಣ. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು ಅಲ್ಲಿ.
ಇವರು ನಂಗೆ ನಿನ್ನೆಯಿಂದ ಮಂಡಿ ಬಿರಿಯಾನಿ ಮಂಡಿ ಬಿರಿಯಾನಿ.
ಅಲ್ಲ ಜೆಸಿ
ಜೀಶಾನ್. ನಾವೀಗ ಬಂದಿದ್ದೀವಿ ನಮ್ಮ ಮಗುಗೆ ವರ್ಚುವಲ್ ವೈಲ್ಡ್ ಲೈಫ್ ಸಫಾರಿ ತೋರ್ಸೋದಕ್ಕೆ. ಅವಳು ರಿಯಲ್ ಏನೋ ಝೂ ಎಲ್ಲ ನೋಡ್ಬಿಟ್ಟಿದ್ದಾಳೆ, ಅದಕ್ಕೆ ವರ್ಚುವಲ್ ಏನೋ ಚೆನ್ನಾಗಿರುತ್ತೆ ಅಂತ ಒಂದ್ಸಲ ತೋರ್ಸೋಣ ಅಂತ ಬಂದಿದ್ದೀವಿ. ಬಂದಿದ್ದೀವಿ.
ಇದು ಹೆಂಗಿದೆ?
ಅಮ್ಮೋ ನೋಡೋಣ ಹೆಂಗಿರುತ್ತೆ ಅಂತ. ನಮ್ಮ
ನೋಡಿ.
No, where do want to sit, baby? You know, it's going to be a nice experience ಅಲ್ವಾ?
What will happen here?
ನನಗೂ ಗೊತ್ತಿಲ್ಲ, ನೋಡೋಣ ಇರು ಏನಾಗುತ್ತೆ ಅಂತ.
You want to see dinosaur and you have to enjoy the fighting.
Ammu, are you ready?
Now be ready.
Excited?
The dinosaurs are coming now. They are enter the lane. Are you ready for it?
Oh my, oh my gosh, oh my gosh, oh my gosh, oh my gosh, oh my gosh.
ಅಯ್ಯೋ,
Please sit tight and hold firm to get yourself ready. We are departing soon.
Oh baby baby,
Oh, no, no, no. I'm just
Ammu Ammu.
Three D experience, nine D experience ಹೆಂಗಿತ್ತು?
ಸಖತ್ತಾಗಿತ್ತು. ನಾವೇನೆ ವಾಟರ್ ಫಾಲ್ಸ್ ಇನ್ನು ಹಿಂಗೆ ಬಿದ್ದಂಗೆ ಆಗ್ತಿತ್ತು.
ಸಖತ್ತಾಗಿತ್ತು. ನಾವು
ಆಮೇಲೆ ಹಿಂಗೆ ಹಿಂಗೆ ಗುಮ್ಮಕ್ಕೆ ಬಂದಿತ್ತು ಡೈನೋಸರ್.
ಬಿದ್ದಂಗೆ ಹೋಗಿದ್ದು.
ಅಷ್ಟೇನಾ?
ಸೂಪರ್ ಆಗಿತ್ತು. ಆಮೇಲೆ ಅದೇನದು ಲಾಸ್ಟಲ್ಲಿ ಬಂದಿದ್ದು ಬ್ಯಾಟ್ಸಾ?
ಅದು ಡೈನೋಸರ್ ಥರನೇ ಆರೋದು.
ಬ್ಯಾಟ್ಸ್ ಬಂತು. ನಾವು ಇಲ್ಲಿಂದ ಹಿಂಗೆ ಫಾರೆಸ್ಟಲ್ಲೆಲ್ಲ ಎಸ್ಕೇಪ್ ಆಗ್ಬಿಟ್ಟೆಲ್ಲ ಹೋಗ್ತಾ ಇದ್ವಿ ಡೈನೋಸರಿಂದ.
ಹೆಂಗಿತ್ತು ಮಗು, ಖುಷಿ ಆಯ್ತಾ?
ಅಂತಿದ್ರು ಸಕ್ಕತ್ತಾಗಿ.
ಇವಾಗ ಬನ್ನಿ, ಇದು ನೋಡೋಣ, ತ್ರೀ ಸಿಕ್ಸ್ಟಿಗೆ ಅಂತಿದ್ದು.
ಇದು ಹೆಂಗಿರುತ್ತೋ.
ಪ್ರೀತಿ ನೋಡಿ, ಪ್ರೀತಿ ಎತ್ಕೊಳ್ಳಿ, ಎತ್ಕೊಂಬಿಡಿ ಹೇಳ್ತೀನಿ. ಅಯ್ಯೋ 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 ಅಯ್ಯೋ, ನೀನ್ ಕೊಡು.
ಬೇಬಿ, ನಮ್ಮ ಪಕ್ಕ ಕೂತ್ಕೊಳ್ಳೋ, ಮಜಾ ಇರುತ್ತೆ, ಮಾತಾಡ್ಕೊಳೋಣ. Okay, you sit there. Okay, you can sit wherever you want, no problems. Actually ನಾವು ಇವಾಗ ಒಂದು ಫಾರೆಸ್ಟಲ್ಲಿದ್ದೀವಿ.
ಹೌದು, ನಾನು ಇಲ್ಲಿಯಪ್ಪ.
ನೋಡ್ರಿ ಇಲ್ಲಿ. ಏ ಒಂದು ಫೋಟೋ ಬಿಟ್ಟು. ಹಾಂ, ಇಲ್ಲ ಇಲ್ಲ, ಏನು ಕೂತಿಲ್ಲ. ಗೊತ್ತಾಯ್ತು ಮಗು ಮೇಡಮ್. ಕಾಣಿಸ್ತಾ ಇದೆ, ಹೆಂಗ್ ಕಾಣಿಸ್ತಾ ಇದೆ? ಮೇಲೆತ್ತು ಮೇಲೆತ್ತು ಮೇಲೆತ್ತು. ಹಾಗಾಗಿ ಮೇಲೆ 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 ಮುಂದೆ ಮುಂದೆ ಮುಂದೆ. ಕಲ್ಲು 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 ಕಲ್ಲು. ಸ್ವಲ್ಪ ಕೆಳಗೆ ಬಗ್ಸು. ಹಾಂ, ನೋಡಲ್ಲ, ಏನೋ ಬಿದ್ದಿದೆ. ಫಿಶ್ ಹುಡ್ಕು. ಓ neat neat.
I don't know.
Go go.
Over acting number one over acting ಅಂದ್ರೆ ಇದೆ.
ಸ್ನೇಹಿತರೆ, ಬೆಳಗ್ಗೆಯಿಂದ ವರ್ಚುವಲ್ ಪಾರ್ಕೆಲ್ಲ ನೋಡಿಕೊಂಡು ಇವಾಗ ನಾವು ಚಾರ್ಮಿನಾರ್ ಹತ್ರ ಬಂದಿದ್ದೀವಿ. ಚಾರ್ಮಿನಾರ್ಗೆ ಲೈಟ್ಸ್ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೀವು ನೋಡಿ ಹೆಂಗಿದೆ ಅಂತ ಚಾರ್ಮಿನಾರು. ನಾವು ನೋಡ್ತಾ ಇದ್ದೀವಿ.
Bun maska, tea and biscuits.
In front of
Charminar. ಮಗು ಕೇಳಿ ಬಿಸ್ಕೆಟ್ ಹೆಂಗಿದೆ ಅಂತ.
ಬಿಸ್ಕೆಟ್ ಹೆಂಗಿದೆ ಮಗು?
Trying the very famous bun maska.
ನಾವಿವಾಗ ಮಂಡಿ ಬಿರಿಯಾನಿ ಟ್ರೈ, ಮಂಡಿ ಬಿರಿಯಾನಿ ತಿನ್ನೋಕ್ಕಾಗಲ್ಲ ಈಗ ನಮಗೆ. ಸೊ ಬಟ್ ಆ ಹೋಟೆಲ್ಗೆ ಬಂದಿದ್ದೀವಿ. ಏ ಇವತ್ತು ಮಂಡಿ ಬಿರಿಯಾನಿ ತಿನ್ನೋಷ್ಟು ಹೊಟ್ಟೆ ಖಾಲಿ ಇಲ್ಲ. So sit baby, no peeking here and there. But but ಏನಾದರೂ ಒಂದು ಕಬಾಬು ಥರ ಆ ಥರ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗ್ತೀವಿ. ಬಟ್ ಚೆನ್ನಾಗಿದೆ ನೋಡಿ. ಮಂಡಿ ಬಿರಿಯಾನಿ ತಿನ್ನೋಷ್ಟೆಲ್ಲ ಸ್ಪೇಸ್ ಇಲ್ಲ, ಏನಾದರೂ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗ್ತೀವಿ. ನಾಳೆ ಮಂಡಿ ಬಿರಿಯಾನಿ ತಿನ್ಬಿಟ್ಟು ತೋರಿಸ್ತೀವಿ ನಿಮಗೆ, ಟೇಸ್ಟು ಹೆಂಗಿದೆ ಅಂತ ಹೇಳ್ತೀವಿ. ಇಲ್ಲೇ ನಿಯರ್ ಬೈ, ನಮ್ಮ ಹೋಟೆಲ್ ನಿಯರ್ ಬೈಯೇ ಇದೆ ಇದು.
ಸೊ ನಿಮಗೆ ಹೋಟೆಲ್ ರೂಮ್ಸ್ ತೋರಿಸ್ಲಿಲ್ವಾ
ಹೇಳ್ತೀವಿ ರಿವ್ಯೂಸು. ಬಟ್ ಇದು this is ಇದು ಇದು ನಮ್ಮದು ಫಸ್ಟ್ ಎಕ್ಸ್ಪೀರಿಯನ್ಸ್ ಈ ಥರ ಸೆಟಪ್ಪು ಆ್ಯಂಬಿಯನ್ಸಲ್ಲಿ ಕುತ್ಕೊಂಡಿರೋದು. ನಮ್ಮ ಮಗುಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದೆ ಇದು. ಫುಡ್ ಟೇಸ್ಟ್ ಮಾಡಿ ಹೇಳ್ತೀವಿ ಹೆಂಗಿರುತ್ತೆ ಅಂತ, ಏನೇನು ಆರ್ಡರ್ ಮಾಡ್ತೀವಿ ಅಂತಲೂ ಹೇಳ್ತೀವಿ,
ಅಮ್ಮ ಅಮ್ಮ ವೀಕ್ಷಕರಿಗೆ ನಾವು ರೂಮ್ಸೇ ತೋರಿಸ್ಲಿಲ್ವಲ್ಲ ನಮ್ದು.
ತೋರ್ಸೋಣ
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗಲ್ಲಿ ನಾವು ಹೈದರಾಬಾದಲ್ಲಿ ವರ್ಚುವಲ್ ಪಾರ್ಕ್ ಹೋಗಿದ್ವಿ, ಚಾರ್ಮಿನಾರ್ ಹತ್ರ ಹೋಗಿದ್ವಿ. ಅಲ್ಲಿ ಫೇಮಸ್ ಬನ್ ಮಸ್ಕಾ ಮತ್ತು ಇರಾನಿ ಚಾಯಿ ಮತ್ತು ಬಿಸ್ಕೆಟ್ಗಳನ್ನ ತಿಂದ್ವಿ. ಅದನ್ನು ಮುಗಿಸ್ಕೊಂಡು ನಾವು ಮಂಡಿ ಬಿರಿಯಾನಿ ತಿನ್ನೋಕ್ಕೆ ಅಂತ ಹೋದ್ವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತು ನಾಳೆ ರಾಮೋಜಿ ಫಿಲ್ಮ್ ಸಿಟಿಗೆ ಹೋಗ್ತಾ ಇದ್ವಿ. ನೋಡೋಣ ಬನ್ನಿ, ರಾಮೋಜಿ ಫಿಲ್ಮ್ ಸಿಟಿ ಹೆಂಗಿರುತ್ತೆ ಅಂತ ಅದನ್ನು ತೋರಿಸ್ತೀವಿ. ನೀವು ಹೈದರಾಬಾದಿಗೆ ಬಂದರೆ, ಚಾರ್ಮಿನಾರ್ ನೋಡೋಕೆ ಬಂದರೆ ಅಲ್ಲಿ ಹತ್ರನೇ ಇರುವಂಥ ಬನ್ ಮಸ್ಕಾ, ಇರಾನಿ ಚಾಯ್ ಕುಡಿಯೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗ್ ಜೊತೆ ಮತ್ತೆ ಸಿಗೋಣ.
ಅಷ್ಟೇ.